ಈ ವರ್ಷವೂ ಕೂಡ ಕಾರ್ತಿಕ ಮಾಸದ ಅಂಗವಾಗಿ ಆಕಾಶದ ಎತ್ತರಕ್ಕೆ ಹಾರುವ ಆಕಾಶ ಬುಟ್ಟಿಯನ್ನು ಇವತ್ತಿನ ದಿನ ಈ ಒಂದು ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಹಾರಿ ಬಿಡಲಾಗುವುದು. ಆಕಾಶದ ಎತ್ತರಕ್ಕೆ ಹಾರುವ ಆಕಾಶ ಬುಟ್ಟಿಯನ್ನು ನಮ್ಮ ಗ್ರಾಮದ ಮೌನೇಶ್ ಪತ್ತಾರ್ ಇವರು ತಮ್ಮ ಕೈಚಳಕದಿಂದ ಈ ಒಂದು ಆಕಾಶದ ಬುಟ್ಟಿಯನ್ನು ತಯಾರಿಸುತ್ತಾರೆ. ಈ ಒಂದು ಆಕಾಶ ಬುಟ್ಟಿಯು ಹದಿನೆಂಟು ಹಾಳೆಗಳಿಂದ ಕೂಡಿದ ಒಂದು ಅತಿ ಎತ್ತರದ ಆಕಾಶ ಬುಟ್ಟಿಯು ಇದಾಗಿದೆ. ಈ ಒಂದು ಆಕಾಶ ಬುಟ್ಟಿಯನ್ನು ತಯಾರಿಸುವಲ್ಲಿ ಅತ್ಯಂತ ಪ್ರವೀಣರು ಆಗಿರುವಂತಹ ಶ್ರೀ ಮೌನೇಶ್ ಪತ್ತಾರ್ ಇವರು ಸತತವಾಗಿ ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ತಮ್ಮ ಈ ಒಂದು ಅಲ್ಪ ಸೇವೆಯನ್ನು ಮಾಡುತ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ you tube payana ಚಾನಲ್ ಕಡೆಯಿಂದ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು. ಈ ರೀತಿಯಾಗಿ ತಯಾರಿಸಿದ ಆಕಾಶದ ಬುಟ್ಟಿಗೆ ಅರುವೆಗಳಿಂದ ತಯಾರಿಸಿದ ಕಕ್ಕಡಗಳನ್ನು ಸೀಮೆ ಎಣ್ಣೆಯಲ್ಲಿ ಎದ್ದಿ ಹೊಗೆಯನ್ನು ತುಂಬಿಸುತ್ತಾರೆ.
ಕಟ್ನೆ ಕಟ್ಟೆ ಎದ್ದ ಹಿಡಿ, ನಾ ಹಿಡ್ಕೋತಾನ ಬಿಡ್ತಾನ.
ಆ ಕಡೆ ತಗೋರಿ ಮತ್ತ, ಆ ಕಡೆ ತಗೋರಿ ಒಟ್ಟ. ಹಾ ರೇ, ಗಡಿಬಿಡಿ ಮಾಡಕ್ ಹೋಗ್ಬೇಡ್ರ. ಸಾವಕಾಶ ನಿಮ್ ಬ್ಯಾಲೆನ್ಸ್ ನೋಡ್ಕೊಂಡ್ ಬಿಡ್ರಿ ನೋಡಿ ಒಟ್ಟ.
ಸಣ್ಣ ಸಣ್ಣದ್ ಪಣಿತಿತ್ತು ನೋಡ, ಇದಲ್ಲ ಇನ್ನೊಂದು ಸಣ್ಣದಿತ್ತು ನೋಡಿ ಇದು. ನೋಡ್ತಮ್ ಕರೆಕ್ಟ್ ಅನ್ನ ಹೆಂಗ್ ಹೇಳ್ತಾನ ನೋಡು ನಡಕ.
ಐತಿ ಐತಿ ತೋನಿ.
ಈಗ ಈಗ ಬಿಟ್ಟು ನೋಡ್ರಿ, ಈಗ ಕೈ ಬಿಟ್ಟು ನೋಡ್ರ.
ಹಂಗ ಗೊತ್ತಾಗೋಲ್ಲ ಅದೆಲ್ಲ ನೋಡ್ರ.
ನೀನ ಹಿಡಿಯ ನೀ ಅಪ್ಪ, ನೀನ ಇವನ್ ಹಿಡಿ.
ಯಪ್ಪ ಅವು ಆ ಮ್ಯಾಲ ಒಂದಿಟ ಬಿಡ್ಲೆಪ್ಪ, ಬಿಟ್ಟು ಹಂಗ ನೋಡಿ ಆಧಾರ ಹಿಡಿಯ.
ಮ್ಯಾಗಿನಾರ ಕೈ ಬಿಡ್ರಿ ಇಲ್ಲಿ ನೋಡೋಣ. ಹಂಗ ಆಸ್ರ ಕಟ್ಟ ಹಿಡ್ರಿ.
ಮಡ್ತಾಕೈತಿ ಮಡ್ತಾತೈತ್ ಮಡ್ತಾತೈತ್.
ಗಾಳಿ
ಇನ್ನ ಬಾಳ ತುಂಬಕ್ರಿ ಅದ.
ಏನ್ ಸೈಡ್
ನಿನಗ ನಿಂಗ ಬರೋಬ್ಬರ.
ಯಪ್ಪ ನೀ ಹಂಗ ದುಡ್ಡು ಹಿಡಿ. ಹಾ
ಹಾ ಹೊಂಟತ್ತು, ಸಾವಕಾಶ ಈ ಕಡೆ ಬರ್ರಿ.
ಹಾ ಅಟ್ಟೆ.
ಹರ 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 ಮಹಾದೇವ್. ಈ ಕಡೆ ಬರ್ರಿ ಸಾವಕಾಶ. ಏ ಯಾರು
ಏ ಎಲ್ಲಾರು ಒಬ್ಬೊಬ್ರು
ಒಬ್ರು ಒಬ್ರು ಬ್ಯಾಲೆನ್ಸ್ ಮಾಡ್ಕೋರ.
ಇದು ರೆಡಿಮೇಡ್ ಸಣ್ಣ ಆಕಾಶ ಬುಟ್ಟಿ. ದೊಡ್ಡ ಆಕಾಶ ಬುಟ್ಟಿಯನ್ನು ಹಾರಿ ಬಿಡುವ ಪೂರ್ವದಲ್ಲಿ ಈ ಒಂದು ಸಣ್ಣ ಆಕಾಶ ಬುಟ್ಟಿಯನ್ನು ಮೇಲೆ ಹಾರಿ ಬಿಡಲಾಯಿತು.
ಹರ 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 ಹರ.
ಇಂತ ಮುಂದೆ ಗ್ಯಾಳ್ ಬಿಟ್ಟು ಸುಳ್ಳು ಅಂತ ಬೇಡ.
ಇನ್ನಟ್ ಇದು ತೊಂದಾರ ಬಿಡ್ರಲ್ಲ ಅಂದ್ರೆ ಬೈಲಾಗ ಅಲ್ಲ, ಬೈಲಾಗ ತೊಂದಾರ ತೋರ್ಲ. ಇಲ್ಲ ಅಲ್ಲ ಬಾಳ.
Wow, super super nice. Jai Veerabhadreshwara Maharaj Ki.
ಇಳ್ಯಾಕ ಇಳ್ಯಾಕತ್ತ ಅದು ಒಮ್ಮೆ ಇಳ್ಯಾಕತ್ತ. ಹಾಂ.